ದಕ್ಷಿಣ ಭಾರತದಲ್ಲೇ ಅತ್ಯಂತ ಪವಿತ್ರವಾದ ಮತ್ತು ಪುಣ್ಯ ಸ್ಥಳಗಳಲ್ಲಿ ಒಂದಾದಂತಹ ಕೃಷ್ಣಾ ನದಿಯ ದಡದಲ್ಲಿ ಇರುವಂತಹ ಒಂದು ಸುಪ್ರಸಿದ್ಧವಾದ ಸ್ಥಳಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಅಲೆಮಾರಿ ಜೀರೋ ಫೈವ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡ್ಕೊ ಬರೋಣ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯಕ್ಕೆ ಸ್ವಾಗತ ಸುಸ್ವಾಗತ. ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನ ಬೆಂಗಳೂರಿನಿಂದ ಸುಮಾರು ಹತ್ತರಿಂದ ಹನ್ನೊಂದು ಗಂಟೆಗಳ ಕಾಲ ಸಾಗುವಂತಹ ಐನೂರ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಆಂಧ್ರ ಪ್ರದೇಶ ರಾಜ್ಯದ ನಂದ್ಯಾಲ್ ಜಿಲ್ಲೆಯ ಕೃಷ್ಣಾ ನದಿ ತೀರದ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿರುವಂತಹ ಶ್ರೀಶೈಲಂಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬೆಂಗಳೂರು ಮತ್ತು ಹೈದರಾಬಾದ್ ರಸ್ತೆ ಮಾರ್ಗ ತುಂಬಾ ಸಖತ್ತಾಗಿದೆ. ನೈಟ್ ಡ್ರೈವ್ ಮಾಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ತುಂತುರು ಮಳೆಯಲ್ಲಿ ಈ ನೈಟ್ ಡ್ರೈವ್ ಬಹಳ ಆಹ್ಲಾದಕರವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮಳೆ ಬೀಳ್ತಾ ಬೀಳ್ತಾ ನೈಟ್ ಜರ್ನಿ ಮಾಡುವಾಗ ನಮಗೆ ಆ ರೋಡಿನ ಅಂದನೇ ಬೇರೆ ಥರ ಇರುತ್ತೆ. ನೋಡಿ, ಕಥಾ ಕಾಣಿಸ್ತಾ ಇದೆ. ನಲ್ಲಮಲೈ ಪರ್ವತ ಶ್ರೇಣಿಗಳಲ್ಲಿ ದಟ್ಟ ಕಾಡಿನ ಮಧ್ಯೆ ಮಧ್ಯರಾತ್ರಿಯಲ್ಲಿ ನಾವೀಗ ಹೋಗ್ತಾ ಇದೀವಿ. ಫ್ಯಾಮಿಲಿ ಜೊತೆ ಹೋಗೋರು ಈ ಥರ ಟ್ರೈ ಮಾಡಬೇಡಿ, ಆದಷ್ಟು ಬೆಳಗಿನ ಜಾವ ಹೋಗಿ. ನಾವು ಫ್ರೆಂಡ್ಸ್ ಹೋಗ್ತಾ ಇರೋ ಕಾರಣ ನೈಟ್ ಜರ್ನಿ ಮಾಡ್ತಾ ಇದೀವಿ. ಬೆಳಗಿನ ಜಾವ ಸರಿಯಾಗಿ ನಾಲ್ಕು ಗಂಟೆಗೆ ನಾಗಾರ್ಜುನ ಸಾಗರ ಶ್ರೀಶೈಲಂ ಟೈಗರ್ ರಿಸರ್ವ್ ಹತ್ರ ಬಂದ್ವಿ. ನೀವು ನೋಡ್ತಾ ಇರ್ಬೋದು ಇಲ್ಲಿನ ಚೆಕ್ ಪೋಸ್ಟ್ ಅನ್ನ. ಅತಿ ಹೆಚ್ಚಿನ ಹುಲಿಗಳನ್ನು ಸಹ ಹೊಂದಿರುವಂತಹ ಬಹಳ ವಿಶಾಲವಾಗಿರುವಂತಹ ಈ ಅರಣ್ಯ ಪ್ರದೇಶವನ್ನ ನಾವೀಗ ನೋಡ್ಬೋದು.
ನೋಡಿ, ಈಗ ನಾವು ಬೆಳಿಗ್ಗೆ ಒಂದು ನಾಲ್ಕು ಗಂಟೆಗೆ ಇಲ್ಲಿ ಡೋರ್ನಾಲ ಚೆಕ್ ಪೋಸ್ಟ್ಗೆ ಬಂದ್ವಿ. ಇಲ್ಲಿಂದ ಆರು ಗಂಟೆ ಆರು ಕಾಲಿಗೆ ಗೇಟ್ ಓಪನ್ ಆಗುತ್ತೆ. ಅಲ್ಲಿವರೆಗೂ ಯಾರನ್ನೂ ಒಳಗಡೆ ಅಲೋ ಮಾಡೋದಿಲ್ಲ. ಏನಪ್ಪ ಕಾರಣ ಅಂದರೆ, ಇದು ನಾಗಾರ್ಜುನ ಸಾಗರ ಹುಲಿ ಸಂರಕ್ಷಿತ ತಾಣ ಆಗಿರೋದ್ರಿಂದ.
ನಾವೀಗ ಹೋಗ್ತಾ ಇರೋ ದೇವಾಲಯದ ಪುರಾಣದ ಬಗ್ಗೆ ನಿಮಗೆ ಹೇಳೋದಾದ್ರೆ, ಸಮುದ್ರ ಮಟ್ಟದಿಂದ ನಾನೂರ ಐವತ್ತೆಂಟು ಮೀಟರ್ ಎತ್ತರದಲ್ಲಿದೆ. ಬೆಟ್ಟದ ಮೇಲೆ ನೆಲೆಸಿರುವಂತಹ ಅತಿ ಪುರಾಣ ಪ್ರಸಿದ್ಧಿ ಹೊಂದಿರುವಂತಹ ಶಕ್ತಿಪೀಠ ಶೈವ ಕ್ಷೇತ್ರ ಎಂದು ಹೆಸರುವಾಸಿಯಾಗಿರುವಂತಹ ಶ್ರೀಶೈಲಂ ದೇವಾಲಯವನ್ನು ನೋಡೋದೇ ಒಂದು ಕಲಿಯುಗದ ಅದೃಷ್ಟ. ನಾಲ್ಕು ಯುಗಗಳ ಚರಿತ್ರೆಯನ್ನು ಹೊಂದಿರುವಂತಹ ಈ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಸತ್ಯಯುಗ ಅಥವಾ ಕೃತಯುಗದಲ್ಲಿ ಹಿರಣ್ಯಕಶಪನ ಪೂಜಾ ಮಂದಿರವಾಗಿತ್ತು. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಮತ್ತು ಶ್ರೀ ಸೀತಾಮಾತೆಯು ಸಹಸ್ರಲಿಂಗವನ್ನು ನಿರ್ಮಿಸಿ ಪೂಜಿಸಿದ್ರಂತೆ. ದ್ವಾಪರ ಯುಗದಲ್ಲಿ ಪಾಂಡವರು ಶಿವಲಿಂಗಗಳನ್ನು ನಿರ್ಮಿಸಿ ಪೂಜಿಸುತ್ತಿದ್ದಂತಹ ಲಿಂಗಗಳು ಇಂದಿಗೂ ಜನರಿಗೆ ದರ್ಶನ ನೀಡುತ್ತಿವೆ. ಇನ್ನು ಕಲಿಯುಗದಲ್ಲಿ ಮಾನವರ ಕೋರಿಕೆಗಳನ್ನು ಈಡೇರಿಸಲು ಮಹಾಶಿವನೇ ಇಲ್ಲಿ ಮಲ್ಲಿಕಾರ್ಜುನನಾಗಿ ನೆಲೆಸಿದ್ದಾರೆ ಎಂದು ನಂಬಲಾಗಿದೆ. ಹೀಗೆ ನಾಲ್ಕು ಯುಗಗಳ ಬಹಳ ಚಾರಿತ್ರಿಕ ಇತಿಹಾಸವನ್ನು ಹೊಂದಿರುವಂತಹ ಏಕೈಕ ಪುಣ್ಯಕ್ಷೇತ್ರಗಳಲ್ಲಿ ಶ್ರೀಶೈಲಂ ಸಹ ಒಂದಾಗಿದೆ. ಭಾರತದ ಹನ್ನೆರಡು ಪವಿತ್ರ ಜ್ಯೋತಿರ್ಲಿಂಗಗಳಲ್ಲಿ ಶ್ರೀಶೈಲಂನಲ್ಲಿರುವಂತಹ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಜ್ಯೋತಿರ್ಲಿಂಗವು ಸಹ ಒಂದಾಗಿದೆ.
మూడు వేల రూపాయలు ఫైన్ వేస్తారంట.
అట్లీస్ట్ ఒక్కొక్కరైనా కనిపించలేదు కదా.
Welcomes you.
చూడరా ఎంత తొమ్మిదో
Srisailam straight ಒಂಬತ್ತು ಕಿಲೋಮೀಟರ್ ಐತೆ.
నైట్ స్టే రూమ్లో అవి
ವೆಂಕಟೇಶ್ವರ.
గురు గుంటలు నీళ్ళు మామ వచ్చిన కుమార్ ఇలా జ్యోతిర్లింగం చూస్తున్నాం పాయిపోతాం. పదకొండు
అయ్యో, లైవ్ లొకేషన్ క్యాన్సిల్ చేసింది కదరా.
ಜ್ಯೋತಿರ್ಲಿಂಗ.
వాళ్ళు పంపించింది రూపం
Left
వాడు పంపించింది.
ఇదే గుండు
toll gate.
Hundred rupees. ఏం sir, మూడు హತ್ರ ఇది తీసుకొస్తారు త్రీ టైమ్స్.
Hundred rupees
ఇందర్లే
వెళ్ళి కదా.
తీసుకో.
టికెట్ ఇప్పించు.
టికెట్ ఇప్పించుకో, టికెట్ ఇప్పించుకోరా.
ఇదేం కానీ తెలుస్తాను లేదు.
లోపల రా దేవస్థానం టికెట్.
దేవస్థానంలోకి ఎంట్రీ అవుతా ఉండదు.
ఆడకంటే
ప్రధాన దేవాలయము, దేవస్థాన అనుపత్రి బయల
దేవస్థానం ఆసుపత్రి బయలుదేర
సెంట్రల్ ఇన్స్పెక్షన్ ఆఫీసు, మల్లికార్జున సదనం.
ఎట్లా స్ట్రైటా?
ప్రధాన దేవాలయం స్ట్రైట్. గుండులు గీయడం ఏడా
నంబర్స్ కಡೆ వండుకుంటుంది.
Hi friends, ನಾವು ಇವತ್ತು ನೋಡಿ ಶ್ರೀಶೈಲಂ ಬಂದಿದ್ದೀವಿ.
Hi friends,
ಈಗ ಇಲ್ಲಿ Srisailam ಜಲಾಶಯದಲ್ಲಿ ಕಲ್ಯಾಣಿ ಹತ್ರ ಹೋಗಿ ಸ್ನಾನಕ್ಕೆ ಅಂತ ಹೋಗ್ತಾ ಇದೀವಿ.
first Jyotirlinga first
ನಮ್ಮ ದೇಶದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೇ ಜ್ಯೋತಿರ್ಲಿಂಗ ದರ್ಶನಕ್ಕೆ ನಾವು ಇವತ್ತು ಹೊರಡ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ನಾವು ಇಲ್ಲಿ ಸ್ನಾನ ಮಾಡಿಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಹೋಗ್ಬೇಕು.
ನದಿ పేరు చెప్పు.
ನೋಡಿ, ಬಟ್ಟೆ ಎಲ್ಲ ರೆಡಿ ಇದೆ, ಬಟ್ಟೆ ಎಲ್ಲ ತಗೊಂಡಿದ್ದೀವಿ. ನದಿ ಶ್ರೀಶೈಲಂ ಅಣೆಕಟ್ಟು ಹತ್ರ ಕೆಳಗಡೆ
ಕೃಷ್ಣಾ ನದಿ.
ನೋಡೋಣ, ಹೋಗೋಣ. ಕೆಳಗಡೆ ಹೋಗಿ ಸ್ನಾನ ಮಾಡ್ಕೊಂಡು ಬರೋಣ.
ಹಾ, ಅಂತ ಬಾగుండప్ప.
ಹಾಯ್ ಫ್ರೆಂಡ್ಸ್, ನಮ್ದು ಸ್ನಾನ ಆಯ್ತು. ಈಗ ಏನಿದ್ರು ದೇವ್ರ ದರ್ಶನಕ್ಕೆ ಹೊರಡೋದು. ನೋಡಿ ಹೋಗ್ತಾ ಇದೀವಿ.
ಹಾಯ್ ಫ್ರೆಂಡ್ಸ್,
ತುಂಬಾ ಮೆಟ್ಲು ಹತ್ಬೇಕು.
ಆಲ್ರೆಡಿ ಇಳಿದು ಸುಸ್ತಾಗ್ಬಿಟ್ಟಿದೀವಿ.
ಹ್ಮ್ ತುಂಬಾ ಮೆಟ್ಲು ಹತ್ತಿ ದೇವ್ರ ದರ್ಶನಕ್ಕೆ ಹೋಗಿ ಜ್ಯೋತಿರ್ಲಿಂಗ ದರ್ಶನ ಮಾಡಕ್ಬೇಕು. ನೋಡಿ, ನಮ್ಗೆಲ್ಲ ಬಟ್ಟೆ ಇಡ್ತಾ ಇದಾರೆ ಇವರು.
ಮಾಡಿದೀವಿ.
ನಮ್ಮಲ್ಲ ಇದು ಶಿವನ ಸಂಕೇತ. ನೋಡಿ ಒಂದ್ಸಲ ಇಲ್ಲಿ ಬಂದಾಗ ಇವ್ರ ಹತ್ರ ಬಟ್ಟೆ ಇಡ್ಸ್ಕೊಳ್ಳಿ.
Thank you.
ನೋಡಿ, ಇಲ್ಲಿ ಯಾರಾದ್ರೂ ಬೋಟಿಂಗ್ ಹೋಗ್ಬೇಕಂದ್ರೆ ನೋಡಿ ಇಲ್ಲಿ ಟಿಕೆಟ್ ಕೌಂಟರ್ ಇರುತ್ತೆ, ಇಲ್ಲಿ ತಗೋಬೇಕು.
ಕೆಳಗಡೆ ನದಿ ಹತ್ರ
ಫುಲ್ಲು ನದಿ ಹತ್ರ ಬೋಟಿಂಗ್ ಹೋಗುತ್ತೆ.
ಬೋಟಿಂಗು, ಆಮೇಲೆ ಜಿಪ್ ಲೈನ್.
ಹಾ, ಆಕ್ಚುಲಿ ಮೇಲೆ ಜಿಪ್ ಲೈನ್ ಕೌಂಟರ್ ಅಲ್ಲಿ ಒಂದು ಟಿಕೆಟ್ ಇಸ್ಕೊಂಡ್ಬಂದು ಇಲ್ಲಿ ಮೈನ್ ಬೋಟಿಂಗ್ ಟಿಕೆಟ್ ತಗೋಬೇಕು. ಬನ್ನಿ, ಆಕ್ಚುಲಿ ನಾವೀಗ ಜಿಪ್ ಲೈನ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ.
ತುಂಬಾ ಚೆನ್ನಾಗಿ ಎಲ್ಲ ಹಂಗಂತಾರೆ.
ನೋಡಿ ಕೌಂಟ್ರ್ ಇದು, ಜಿಪ್ಲೈನ್ ಟಿಕೆಟ್ ತಗೋಬೇಕು. ನಮ್ಮ ಬಾಸ್ ಅವರು ಆಲ್ರೆಡಿ ಹಾಸನಾಗಿದ್ದಾರೆ ಇಲ್ಲಿ ಟಿಕೆಟ್ಗೆ. ಟಿಕೆಟ್ ಟಿಕೆಟ್ ತೋರಿಸಿ ಒಂದ್ಸಲಿ ನಮ್ಮ ಪ್ರೇಕ್ಷಕರಿಗೆ. ಹಾ ನೋಡಿ, ಇವರೇ ನಮ್ಮ ಮೈನ್ ವ್ಯಕ್ತಿಗಳು. ನೋಡಿ, ನಮ್ಮೆಲ್ಲ ಒಂದೇ ಕಲರು, ಅವ್ರದ್ದು ಮಾತ್ರ ಬೇರೆ ಕಲರ್.
ಅವರ ಲೀಡರ್, head of the car.
ಹಾ, leader leader of the trip. ಬನ್ನಿ ಮೇಲೆ ಹೋಗೋಣ. ಹಾ, ಇಸ್ತಾನ ಇಸ್ತಾನ. ಇಲ್ಲಿ ಟಿಕೆಟ್ ತೋರ್ಸಿದ್ರೆ ಇಲ್ಲಿಂದ ಜಿಪ್ ಲೈನು ಮೇಲೆಗೆ ಕರ್ಕೊಂಡು ಹೋಗುತ್ತೆ. ನೋಡಿ ನೀವು ಅಲ್ಲಿ ಹೋಗ್ತಾ ಇದೀವಲ್ಲ, ಕಾರ್ ಕಾರ್ ಪಾರ್ಕಿಂಗ್ ಇತ್ತಲ್ಲ ಅಲ್ಲಿ ಅಲ್ಲಿ ಹೋಗ್ತೀವಿ. ಮುಂದೆ ನೋಡೋದಾದ್ರೆ ನೋಡಿ ಈಗ ನೋಡಿ ಇಲ್ಲಿಂದ ಇದು ನದಿ ನೋಡಿ, ಅಲ್ಲೇ ಈಗ ನಾವು ಆ ಕಡೆ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದಿದ್ದು. ತುಂಬಾ ಟೆಕ್ನಾಲಜಿ ಈ ತರ ಪ್ಲೇಸ್ ಅಲ್ಲಿ ಈ ತರ ಎಲ್ಲ ಒಂದು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಟಿಕೆಟ್ ಎಷ್ಟಾಯ್ತು ಚಂದ್ರು?
ಮುನ್ನೂರು ರೂಪಾಯಿ.
ಬಟ್ಟೆ ಎಲ್ಲ ಹರ್ಸ್ಕೊಂಡಿದ್ಯಾ ಚಂದ್ರು? ಹಾ
ಹೋಗ್ಬಿಡುತ್ತೆ ಬಿಡ.
ಓಕೆ, ನೋಡಿ ಬರ್ತಾ ಇದೆ ಅದು ನಮ್ಮನ್ನೇ ಕರ್ಕೊಂಡು ಹೋಗೋದಕ್ಕೆ. ಜಿಪ್ ಲೈನ್ ಬರ್ತಾ ಇದೆ ನೋಡಿ, ಬಂತು ಬಂತು ಬಂತು. ಹಾ, ಈ ಜಿಪ್ ಲೈನ್ ಅಲ್ಲೇ ನಾವು ಹೋಗೋದೀಗ. ಆಮೇಲೆ ನಿಮಗೆ ಪೂರ್ತಿಯಾಗಿ ತೋರಿಸ್ತೀನಿ. ಫಸ್ಟು ಜಿಪ್ ಲೈನ್ ಅಲ್ಲಿ ಹತ್ತನ ಬನ್ನಿ. ಈಗ ಮೂವ್ ಆಗ್ತಾ ಇದೆ, ನಾವೀಗ ಹೊಡ್ತಾ ಇದೀವಿ. ನೋಡೋ ಒಂದ್ಸಲ ಹಾಯ್ ಹೇಳ್ರು, ಮೇಲೆ ಹೋಗ್ತಾ ಇದೀವಿ ಅಂತ.
తనకి బాగాలేదు అని చెప్పు.
ಯಾವ ಮೇಲೆ?
ಮೇಲೆ ಹೋಗ್ತಾ ಇರೋದು.
యూట్యూబర్, యూట్యూబ్ లో వస్తుంది.
ಹಾ, ಮೇಲೆ ಹೋಗ್ತಾ ಇದೀವಿ ನೋಡಿ. ಅವರು ಆ ಬೋಗಿಯಲ್ಲಿ ಇದಾರೆ, ನಾವ್ ಈ ಕಡೆ ಬೋಗಿಯಲ್ಲಿ ಇದೀವಿ.
ఆ దేవో అన్న అక్కడ
ಹಾ, ಬೋಗಿ ಹೇಗಿದೆ ನೋಡಿ, ಟಾಪ್ ವ್ಯೂ ನೋಡ್ಕೊಳ್ಳಿ.
ఓ సైట్ సైట్ సీయింగ్ వచ్చారంట. ఆ, లేదా ఇంకొకరితో వెళ్తామన్న, ప్రాబ్లం లేదు. ఆ, ఓకే, నో ప్రాబ్లం.
Top view.
ಈ ಫೋನ್ ಇನ್ಫಾರ್ಮೇಶನ್ ಟಚ್ ಅಲ್ಲಿ.
ಅಂತೂ ಈ ಜಿಪ್ ಲೈನ್ ಇದ್ದಿದ್ದಕ್ಕೆ ಒಳ್ಳೇದಾಯ್ತು, ಇಲ್ಲಾಂದ್ರೆ ಅಷ್ಟೊಂದು ಸ್ಟೆಪ್ ಮತ್ತೆ ಹತ್ಬೇಕಾಗಿತ್ತು.
ಹೌದು.
ನೋಡಿ, ಟಿಕೆಟ್ ಕೌಂಟ್ರು ಮೇಲೆಯಿಂದ ಬಂದು ಮತ್ತೆ ರಿಟರ್ನ್ ಹೋದ್ರೆ ಏಯ್ಟಿ ರುಪೀಸ್ ಪರ್ ಪರ್ಸನ್ಗೆ. ಈಗ ನಾವು ಕೆಳಗಡೆಯಿಂದ ಮಾತ್ರ ಟಿಕೆಟ್ ತಗೊಂಡಿದ್ದು, ಪರ್ ಪರ್ಸನ್ಗೆ ಸಿಕ್ಸ್ಟಿ ರುಪೀಸ್. ಯಾರಾದ್ರೂ ಶ್ರೀಶೈಲಂ ಬಂದಾಗ ಈ ಜಿಪ್ ಲೈನ್ ಅಲ್ಲಿ ಹೋಗೋದು ಮಾತ್ರ ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಆ ಕಡೆ ಇನ್ನೊಂದು ಆ ಸೈಡ್ ಹೋಗ್ತಾ ಇದೆ, ಅದು ಡೌನ್ ಹೋಗ್ತಾ ಇದೆ. ನಾವು ಇಲ್ಲಿ ಅಪ್ ಹೋಗ್ತಾ ಅಪ್ ಹತ್ತಾ ಇದೀವಿ. ಫ್ರೆಂಡ್ಸ್, ನಿಮ್ಗೆ ಬ್ಯಾಕ್ ತೋರಿಸ್ತೀನಿ. ಇದು ಹೇಳಿ ಚಂದ್ರ ಅವ್ರೆ. ಹಾ ಹಾ
ಅಷ್ಟೇನಾ?
ಓಕೆ ನೋಡಿ, ಎಲ್ಲ ಫುಲ್ಲು ಎಷ್ಟು ಟಾಪಲ್ಲಿ ಬರ್ತಾ ಇದೀವಿ. ಎಷ್ಟು ಇದು ಫುಲ್ಲು ಡೌನು.
ಅಲ್ಲಿ ಗಾರ್ಡನ್ ಇವ್ರ ಫ್ರೆಂಡ್ಸ್ ಅವ್ರೆ.
ತುಂಬಾ ತುಂಬಾ ಚೆನ್ನಾಗಿರುತ್ತೆ ಇದು ಲೈನು. ಆಕ್ಚುಲಿ ಇದು ಜಿಪ್ ಲೈನ್ ಅಲ್ಲಿ ಪ್ಯಾಸೆಂಜರ್ ಶಿಫ್ಟ್ ಮಾಡೋದು, ಕೆಳಗಡೆಯಿಂದ ಮೇಲೆಗೆ, ಮೇಲೆಯಿಂದ ಕೆಳಗಡೆಗೆ.
ಹಾ ಹಾ
ಬಂದ್ವಿ ಫೈನಲಿ ಎಂಟ್ರ್ ಆಯ್ತು.
ನೋಡಿ, ಇದೆ ಪಾಯಿಂಟ್.
ರೀಚ್ ಪಾಯಿಂಟ್ ಬಂತು. Thank you ಸೇಫಾಗಿ ಕರ್ಕೊಂಡ್ ಬಂದಿದ್ದಕ್ಕೆ. ಹಾಗೆ ಏನಾದ್ರು ಮಿಸ್ ಆಗಿ ಹೋಗಿದ್ದಿದ್ರೆ ಕೆಳಗಡೆ ಹೋಗ್ಬಿಡ್ತಾ ಇದ್ವಿ. ಫ್ರೆಂಡ್ಸ್, ಸೇಫಾಗಿ ಕರ್ಕೊಂಡ್ ಬಂದಿದ್ದಾರೆ. ಇನ್ನೇನ್ ದೇವ್ರ ದರ್ಶನ ಮಾಡಕ್ ಹೋಗೋಣ ಬನ್ನಿ. ನೋಡಿ, ಪೂರ್ತಿಯಾಗಿ ನೋಡಿ.
ಅಂತೂ ಇಂತೂ ರೀಚ್ ಆದ್ವಿ ಶ್ರೀಶೈಲಂಗೆ.
ನೋಡಿ, ಇದು actually ticket counter. First ticket counter ಬಂದಿದ್ರೆ ಇದೆ, ಬರ್ಬೋದಾಗಿತ್ತು. ಎಕ್ಸಿಟ್ ಎಂಟ್ರೆನ್ಸ್ ಈಗ ಔಟ್ ಆಗ್ತಾ ಇದೀವಿ. ನೋಡಿ, ನಮ್ ಕಾರ್ ಪಾರ್ಕ್ ಮಾಡಿರೋದಲ್ಲೇ, ಅಲ್ಲಿ ಕಾರ್ ಪಾ ಅಲ್ಲಿ ಮಾಡಿದೀವಿ, ಪಾರ್ಕ್ ಮಾಡಿದೀವಿ. ಆಕ್ಚುಲಿ ನಾವು ಮೇಲೆಯಿಂದ ಹೋದಾಗ ನೋಡಿ, ಇದು ಟಿಕೆಟ್ ಕೌಂಟರ್. ಇಲ್ಲಿ ಇಲ್ಲಿ ಟಿಕೆಟ್ ಪರ್ಚೇಸ್ ಮಾಡ್ಬೇಕಾಗುತ್ತೆ. ಪರ್ ಪರ್ಸನ್ಗೆ ಏಯ್ಟಿ ರುಪೀಸ್. ಬೇಕಾದ್ರೆ ಅವರು ಬೋಟಲ್ಲಿ ಹೋಗೋದಾದ್ರೆ ಅಲ್ಲಿ ಕೆಳಗಡೆ.
ಈ ತರ ಟ್ಯಾಟೋ ಎಲ್ಲ ಹಾಕೊಂಡು ಹೋಗ್ಬೋದು, ಟ್ಯಾಟೋ ಎಲ್ಲ ಹಾಕೊಂಡು ಹೋಗ್ಬೋದು ಇಲ್ಲಿ ದೇವ್ರದ್ದು.
ಹಾ ನೋಡಿ, ಇಲ್ಲಿ ಟಿಕೆಟ್ ಕೌಂಟರ್ ಎಲ್ಲ ಇದೆ. ಕಾರ್ ಪಾರ್ಕಿಂಗ್ ಹೋಗ್ಬಿಟ್ಟು ಲಗೇಜ್ ಇಟ್ಬಿಟ್ಟು ಈಗ ದೇವ್ರ ದರ್ಶನಕ್ಕೆ ಹೋಗೋಣ ಬನ್ನಿ. ಹಾ ನಮ್ಮ ನಮ್ಮ ಲವ್ಲಿ ನೋಡಿ ವೆಯ್ಟ್ ಮಾಡ್ತಾ ಇದೆ ನಮಗೋಸ್ಕರ. ನಮ್ಮನ್ನ ಶೇಪ ಕರ್ಕೊಂಡೋಗಿ ಶೇಪ ಕರ್ಕೊಂಡ್ ಬರೋದಕ್ಕೆ. ಎದ್ರಲ್ಲ ಐತೆ ಪ್ಯಾಂಟ್ ಪ್ಯಾಂಟಲ್ಲಿ ನೋಡಿ, ಇದು ಸರ್ಕಲ್ಲು, ದೇವಸ್ಥಾನದ ಸರ್ಕಲ್ಲು, ದೇವಸ್ಥಾನದ ಎಂಟ್ರಿ. ಇದು ದೇವಸ್ಥಾನದ ಎಂಟ್ರಿ.
ఏ ఫోన్ రేడలే ఫోన్ చేస్తాం
ನೋಡಿ ಫ್ರೆಂಡ್ಸ್, ಈಗ ನಾವು ಎಂಟ್ರಿ ಆಗ್ತಾ ಇದೀವಿ ದೇವಸ್ಥಾನಕ್ಕೆ. ಶ್ರೀಶೈಲಂನ ಮಲ್ಲಿಕಾರ್ಜುನ ಸ್ವಾಮಿಯ ಜ್ಯೋತಿರ್ಲಿಂಗವನ್ನ ನೋಡೋದಕ್ಕೆ ಬರ್ತಾ ಇದೀವಿ ಈಗ. ನೋಡಿ,
ನೋಡಕ್ ಹೋಗ್ತಾ ಇದೀವಿ.
ಬನ್ನಿ ಹೋಗೋಣ.
ನೀವು ನೋಡಿ ನಮ್ ಜೊತೆ. ಅಗೋರಿ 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 ಅಗೋರಿ.
ನಿಮಗೆ ಈಗ ಅಘೋರಿ ಸ್ವಾಮೀಜಿನ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಇಲ್ಲಿ ಇದ್ದಾರೆ ಅವ್ರು. ಪೂರ್ತಿಯಾಗಿ ನಿಮ್ಮ ತೋರಿಸ್ತೀನಿ.
ಹರ ಹರ ಮಹಾದೇವ್.
ಹರ ಹರ ಮಹಾದೇವ್.
సాలు.
ಹಾ, ಮೊಬೈಲ್.
ಚಂದ್ರು ಅವ್ರೆ, ಎಲ್ಲ ಹೋಗ್ತಾ ಇದ್ದೀರಾ? ಬಟ್ಟೆ ಬೇರೆ ಹೊಸ ಬಟ್ಟೆ ಹಾಕೊಂಡಿದ್ದೀರಾ. ಹಾ ಶಂಕರ್ಗು ಎಲ್ಲ ಹೋಗ್ತಾ ಇದ್ದೀರಾ ನೀವು?
ಟೆಂಪಲ್.
ಟೆಂಪಲ್ ಯಾವ ಟೆಂಪಲ್ಗೆ?
ನಾವು ಮಲ್ಲಿಕಾರ್ಜುನ ಟೆಂಪಲ್ಗೆ ಹೋಗ್ತಾ ಇದ್ದೀರಿ ಈಗ.
ಶ್ರೀಶೈಲಮಲ್ಲಿ
ಬನ್ರಿ, ಹಾಗೆ ನೋಡ್ಕೊಂಡು ಒಂದ್ ರೌಂಡ್ ಬರೋಣ.
ನೋಡಿ ಅದು.
ఆ బందర మంచి మనుషులు ఇప్పుడు వాళ్ళు వచ్చినప్పుడు, సున్నితమైన మనుషులు వచ్చినప్పుడు వాళ్ళ ముందు యాక్టింగ్.
I think ಆಗಿನ ಕಾಲದ ಟೆಂಪಲ್ಗಳಲ್ಲಿ ಈಸ್ಟ್ ವೆಸ್ಟ್ ನಾರ್ತ್ ಅಂತ ಗೇಟ್ಗಳಿರ್ತವೆ. ಆಗ ಇವಾಗ ನಾವು ಈ ಕಡೆಯಿಂದ ಹೋಗಕ್ ಆಗೋದಿಲ್ಲ, ಇಲ್ಲಿಂದ ಹೋಗ್ತೀವಿ. ಉಚಿತ ದರ್ಶನಂ ಕ್ಯೂ ಲೈನ್ ನೋಡಿ. ಆಕ್ಚುಲಿ ಜನ ಅಷ್ಟೊಂದು ರಶ್ ಇಲ್ಲ, ನಾವು ಫ್ರೀ ಕೌಂಟಲ್ಲೇ ಹೋಗ್ತಾ ಇದೀವಿ ಇವತ್ತು. ಏನಾದ್ರು ಪರ್ಚೇಸಿಂಗ್ ಮಾಡೋದಿದ್ರೆ ನೋಡಿ ಇಲ್ಲಿ ಇದೆಲ್ಲ ಪರ್ಚೇಸಿಂಗ್ ಕೌಂಟರ್ಗಳು ನೋಡಿ, ಆ ಕಡೆ ಆ ಕಡೆ ಎಲ್ಲ. ಆಕ್ಚುಲಿ ದೇವಸ್ಥಾನಕ್ಕೆ ಎಂಟ್ರಿ ಇಲ್ಲಿ, ಇಲ್ಲಿಂದ ಎಂಟ್ರಿ.
ఫోన్ అలో లేదా? ఏ ఫోన్ అలో లేదంటారా?
ಒಳಗಡೆ ಮೊಬೈಲ್ ಅಲೋ ಇಲ್ಲ, ಆದ್ರಿಂದ ಆಕ್ಚುಲಿ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಕಷ್ಟ, ವಿಡಿಯೋ ಆಗೋದಿಲ್ಲ. ನೋಡೋಣ, ಆಚೆ ಬಂದ್ಮೇಲೆ ಮತ್ತೆ ವಿಡಿಯೋ ಮಾಡೋಣ. ಈಗ ಮೊಬೈಲ್ ಕೌಂಟ್ರಲ್ಲಿ ಇಟ್ಬಿಟ್ಟು ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಆಕ್ಚುಲಿ ನೋಡಿ ಇಲ್ಲೇ ಮೊಬೈಲ್ ಕೌಂಟ್ರು, ಲಗೇಜ್ ಕೌಂಟ್ರ್ ಇಲ್ಲೇ ಹತ್ರ ಇದೆ, ಅಲ್ಲಿ ಹೋಗೋಣ. ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಕೌಂಟರ್, ಲಗೇಜ್ ಕೌಂಟರ್.
ಬಹಳ ಪುರಾತನ ಮತ್ತು ವಿಶಿಷ್ಟವಾದಂಥ ದೇವಾಲಯ ಇದಾಗಿರೋದ್ರಿಂದ ಇಲ್ಲಿ ಯಾವುದೇ ವಿಡಿಯೋ ಚಿತ್ರೀಕರಣ ಮತ್ತು ಫೋಟೋಗಳನ್ನ ತೆಗೆಯೋದು ಈ ದೇವಾಲಯದಲ್ಲಿ ನಿಷೇಧಿಸಿದ್ದಾರೆ. ಆದ ಕಾರಣ ಪೂರ್ತಿ ದೇವಾಲಯನ ನಿಮಗೆ ವಿಡಿಯೋದಲ್ಲಿ ತೋರಿಸೋದಕ್ಕಾಗಿಲ್ಲ. ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.